ಇನ್ನು ನಾಗರಾಜು ಅವರೇ, ನನ್ನ ಪಾಯಿಂಟ್ ಇಲ್ಲಿ ಈಗ ಏನೇ ನಾವು ತಿಪ್ಪರ್ಲಾಗ ಹಾಕಿದ್ರು ಕೂಡ ಐವತ್ತು ಪರ್ಸೆಂಟ್ ಕ್ಯಾಪ್ನ ನಾವು ಮೀರಬಾರದು ಅಂತ ಇದೆಯಪ್ಪ. ಇದ್ರ ಪ್ರಕಾರ ಎಲ್ಲ ಹೋಗ್ಬಿಟ್ರೆ ಎಂಬತ್ತೈದರವರೆಗೂ ಹೊರಟೋಗುತ್ತಿತ್ತು. Siddarmaiah ನವರದ್ದು ಜಾತಿ ಜನಗಣತಿ ಜಾರಿಯಾಗಿ ಅದು ಮೀಸಲಾತಿಗೆ ಅವರು ಬೇಡಿಕೆ ಇಟ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮುಂದೆ ಈ ವಿಷಯ ಹೋದಾಗ ನರೇಂದ್ರ ಮೋದಿಯವರು ಇನ್ನೊಂದು ಪಕ್ಷದ ನೇತೃತ್ವದ ಸರ್ಕಾರಕ್ಕೆ ಈ ಮಟ್ಟದಲ್ಲಿ ಹೆಲ್ಪ್ ಮಾಡಬಹುದು ಅಂತ ಇವತ್ತಿನ ರಾಜಕೀಯ ಸನ್ನಿವೇಶದಲ್ಲಿ ನಮ್ಮ ಕಷ್ಟ ಆಗುತ್ತೆ, ನಮ್ಮ ಕಷ್ಟ ಆಗುತ್ತೆ.
ಹೌದು ಹೌದು ಹೌದು
ಆಯ್ತಪ್ಪ, ಐವತ್ತು ಪರ್ಸೆಂಟ್ ಒಳಗಡೆನೆ ಕೊಡ್ತಾರೆ ಅಂದ್ರೆ ಒಂದು ಸಮುದಾಯದಿಂದ ತಗೋಬೇಕು, ಇನ್ನೊಂದು ಸಮುದಾಯದ ಇನ್ನೊಂದು ಬುಟ್ಟಿಗೆ ಹಾಕಬೇಕು, ಈ ಬುಟ್ಟಿಯಿಂದ ತಗೋಬೇಕು, ಇನ್ನೊಂದು ಬುಟ್ಟಿಗೆ ಹಾಕಬೇಕು. ಲಿಂಗಾಯತರ ಬುಟ್ಟಿ ತಗೊಂಡೋಗಿ ಮುಸ್ಲಿಮರ ಬುಟ್ಟಿಗೆ ಹಾಕ್ತಾರೋ, ಒಕ್ಕಲಿಗರ ಬುಟ್ಟಿ ತಗೊಂಡೋಗಿ ಕುರುಬರ ಬುಟ್ಟಿಗೆ ಹಾಕ್ತಾರೋ, we don't know, ನಮಗೆ ಗೊತ್ತಿಲ್ಲ. ಅದು ಇಲ್ಲಿಲ್ಲೇ ಆಗಬೇಕೆ ಹೊರತು ಐವತ್ತು ಪರ್ಸೆಂಟ್ ಕ್ಯಾಪು ಒಳಗಡೆಗೆ ಯಾರ್ದು ಅನುಮತಿ ಬೇಕಿಲ್ಲ.
ಎಸ್
ರೂಲ್ ಅದು, ಯಾರು ಬೇಕಾದ್ರೂ ಕೊಟ್ಕೋಬಹುದು ಅಂತ. ಐವತ್ತು ದಾಟ್ಲೇಬೇಕಾಗತ್ತೆ. ಜಾತಿ ಗಣತಿಯ ಪರ್ಪಸ್ ಸರ್ವ್ ಆಗಬೇಕು ಅಂದ್ರೆ ಒಂದ ಜಾತಿ ಜಾತಿಗಳ ನಡುವೆ ದೊಡ್ಡ ಕದನ ನಡೆಯುತ್ತೆ ಇಲ್ಲಿ. ಅದು ಒಳಗಡೆನೆ ಅವ್ರದ್ದು ಯಾಕ್ರಿ ನಮ್ದು ಅವಾಗಿಂದ ಅನುಭವಿಸ್ಕೊಂಡು ಬರ್ತಾ ಇದ್ವಿ, ಕಡಿಮೆ ಯಾಕೆ ಮಾಡಿದ್ರಿ ಅಂತ ಬೇರೆಯವ್ರು ಕೊಟ್ಟರು ಅವರು ಸುಮ್ಮನಿರಲ್ಲ, ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಕೇಂದ್ರನೂ ಬಿಡಲ್ಲ. ಒಂಬತ್ತನೇ ಪರಿಚ್ಛೇದಕ್ಕೆ ಸೇರಿಸ್ಬೇಕಾಗತ್ತೆ ಇದನ್ನ. ಅದನ್ನ ಮಾಡೋದು ಯಾರಿದು?
Nine schedule. ಈಗ ನೀವು ಹೇಳೋದ್ರಲ್ಲಿ ಟಿ ವಿ ಫೈವ್ಗೆ ಮೊದಲನೇದಾಗಿ ಧನ್ಯವಾದಗಳು. ಬಟ್ Siddarmaiah ನವರು ಮಾಡಿರ್ತಕ್ಕಂಥ ಜಾತಿ ಜನಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂಥ ಜಾತಿ ಜನಗಣತಿ ಭಾಳ ವಿಭಿನ್ನವಾಗಿದೆ.
ಓಕೆ,
ಯಾಕೆ ಅಂತಂದರೆ ಇದಾಗಲೇ ಈ ಜಾತಿ ಜನಗಣತಿನ ಪ್ರಾರಂಭ ಮಾಡಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಶುರು ಮಾಡಿರ್ತಕ್ಕಂಥದ್ದು. ಈ ಆ ಸಂದರ್ಭದಲ್ಲಿ ಸುಮಾರು ಒಂದು ಆರು ಆರು ಕಾಲು ಕೋಟಿ ಜನಸಂಖ್ಯೆ ಇತ್ತು ಅಂತ ಕಾಣ್ತದೆ. ಇವತ್ತು ಏಳು ಕಾಲು ಕೋಟಿ ಜನಸಂಖ್ಯೆವರೆಗೂ ನಾವು ಇವತ್ತು ರಾಜ್ಯದಲ್ಲಿ ಜನ ಜನಸಂಖ್ಯೆಯನ್ನು ನಾವು ಕಾಣ್ತಾ ಇದ್ದೀವಿ. ಆಮೇಲೆ ಈಗ ಮಾಡಿರ್ತಕ್ಕಂಥ ಜಾತಿ ಜನಗಣತಿ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಪ್ರತಿ ಮನೆಗೂ ಹೋಗಿ ಮತ್ತು ಡೇಟಾಗಳು ತೊಗೊಂಡಾಗಲಿ, ಪ್ರತಿ ಹಳ್ಳಿಗಳಿಗೆ ಹೋಗಿ ಅವರು ಇರ್ತಕ್ಕಂಥ ವಾಸ್ತವತೆಯನ್ನು ಹರ್ ಅರ್ತು ಯಾವುದೇ ಕಾರಣದಿಂದಲೂ ಜಾತಿ ಜನಗಣತಿ ಮಾಡಿಲ್ಲ. ಈಗ ಅದರಲ್ಲೂ ಕೂಡ ನಮ್ಮ ಹಳ್ಳಿಗಾಡಿನಲ್ಲಿ ಸುಮಾರು ಎಂಬತ್ತು ಪರ್ಸೆಂಟು ರೈತರು, ರೈತಾಪಿ ವರ್ಗದವರು ಇದ್ದಾರೆ. ಪ್ರತಿ ಹಳ್ಳಿನಲ್ಲೂ ಕೂಡ ಎಂಬತ್ತು ಪರ್ಸೆಂಟ್ಗಿಂತ ಕೆಳಮಟ್ಟದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ. ಅವ್ರನ್ನ ಯಾರನ್ನೂ ಗುರುತಿಸುವಂಥ ಕೆಲಸ ಮಾಡಿಲ್ಲ ಇವರು. ಕೇವಲ ಎಲ್ಲೋ ಒಂದೊಂದು ಕಡೆ ಅವರವರು ಬೇಕಾಗಿರ್ತಕ್ಕಂಥ ಒಂದು ಡೇಟಾಗಳನ್ನ ಪ್ರಯತ್ನ ಮಾಡಿ ಎಲ್ಲೋ ಆಫೀಸರ್ಸ್ಗಳು ಕುಂತ್ಕೊಂಡು ಒಂದು ಮಾಡಿರ್ತಕ್ಕಂಥದ್ದು ಜಾತಿ ಜನಗಣತಿಯನ್ನು ಮಾಡಿದ್ದಾರೆ. ಈಗ ಉದಾಹರಣೆ ಯಾಕೆ ಒಕ್ಕಲಿಗರನ್ನ ನಾವು ಯಾಕೆ ಒಕ್ಕಲಿಗರು ವಿರೋಧ ಮಾಡ್ತಾ ಇದ್ದೀವಿ ಅನ್ನೋದಕ್ಕೂ ಕಾರಣ ಅಷ್ಟೇ. ಬನ್ನಿ ಸರ್, ಒಕ್ಕಲಿಗರು ವಿರೋಧ ವಿರೋಧ ಮಾಡ್ತಾ ಇರೋದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮಹಾರಾಜರಿದ್ದಂಥ ಸಂದರ್ಭದಲ್ಲಿ ಅವಾಗ ಓನ್ಲಿ ಮೈಸೂರು ಸಂಸ್ಥಾನ ಇತ್ತು. ಆ ಮೈಸೂರು ಸಂಸ್ಥಾನದಲ್ಲಿ ಅವಾಗ ಮೈಸೂರು ಸಂಸ್ಥಾನ ಇದೇ ಕರ್ನಾಟಕ ನಾಲ್ಕು ಭಾಗವಾಗಿ ಅರ್ಧ ಹಂಚೋಗಿತ್ತು. ಒಂದು ಮೈ ಮೈಸೂರು ಪ್ರಾಂತ್ಯ, ಒಂದು ಮದ್ರಾಸ್ ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ ಅಂತಕ್ಕಂಥದ್ದು, ಮತ್ತೆ ಮಡಿಕೇರಿನೂ ಕೂಡ ಒಂದು ಪ್ರಾಂತ್ಯವಾಗಿತ್ತದು. ಐದು ಪ್ರಾಂತ್ಯದಲ್ಲೂ ಕೂಡ ಒಕ್ಕಲಿಗರ ಸಮುದಾಯ, ಒಕ್ಕಲಿಗರು ಯಾವುದೇ ಒಕ್ಕಲಿಗರಿರ್ಬೋದು, ರೆಡ್ಡಿ ಒಕ್ಕಲಿಗರಿರ್ಬೋದು, ಕಮ್ಮ ಒಕ್ಕಲಿಗರಿರ್ಬೋದು, ಈ ಬೇರೆ ಬೇರೆ ಸಮಾಜದ ಕುಂಚುಟಿಗರು ಒಕ್ಕಲಿಗರಿರ್ಬೋದು, ಎಲ್ಲರೂ ಕೂಡ ಅಲ್ಲಲ್ಲೇ ಹಂಚು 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 ಹೊಂಟೋಗಿರ್ತಕ್ಕಂಥದ್ದು. ಆ ಆ ಸಂದರ್ಭದಲ್ಲೂ ಕೂಡ ನಾವು ಅವತ್ತು ಎಲ್ಲರೂ ಒಟ್ಟುಗೂಡಿಸಿದ್ರು ಕೂಡ ಹತ್ತು ಲಕ್ಷ ಇದ್ದು.
ಅವತ್ತಿನ ಪರಿಸ್ಥಿತಿಗೆ ಹತ್ತು ಲಕ್ಷ ಇದ್ದಂಥದ್ದು. ತದನಂತರ ಬಂದಂತ ದೇವರಾಜ ಅರಸವರು ಕೂಡ ಇವೆಲ್ಲ ಸಮುದಾಯಗಳ ಜನ ಜಾತಿ ಜನಗಣತಿ ಅನ್ನೋದಕ್ಕಿಂತ ಮುಂಚೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾದಂಥ ಜನಗಣತಿನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮಾಡಿದಂಥ ಸಂದರ್ಭ.
ಈಗ ನಾಗರಾಜ್, ನನ್ನ ಪಾಯಿಂಟ್ ಏನು ಗೊತ್ತಾ? ಇದು ನಾವು ಚರ್ಚೆ ಮಾಡಿದ್ದೀವಿ.
ಹ್ಮ್
ಇನ್ ಟೋಟಲ್ಲು ಒಕ್ಕಲಿಗ ಸಮುದಾಯ ಇಲ್ಲಿ ಯಾರು ಜಾತಿ ಗಣತಿಯ ವಿರೋಧಿಗಳಿಲ್ಲ, ಆದರೆ ಸರಿಯಾಗಿ ಜಾತಿ ಗಣತಿ ನೀವು ಮಾಡಿ ಅನ್ನೋ ವಿಚಾರದಲ್ಲಿದ್ದಾರೆ.
ಅದೇ ಅದೇ ನಾನು ಅದಕ್ಕೆ ಬರ್ತಾ ಇದ್ದೀನಿ. ಈಗ ಈಗ ಅರವತ್ತೊಂದು
ಆಯ್ತು, ಇದೆಲ್ಲ ವಿಷಯ ಆದ್ಮೇಲೆ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಚರ್ಚೆ ಮಾಡ್ತಾ ಇದ್ದೀನಿ.
ಎಸ್ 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 ಈಗ ಒಪ್ ಒಪ್ ಒಪ್ಪತ್ತೀನಿ.
ನನ್ನ ಡಿಬೇಟಿನ ಪಾಯಿಂಟ್ ಇರೋದಿದು, ನೀವು ಏನೇ ಇದು ತಲಕ ತಲೆಗೆಳಗೆ ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ ಬರೋದು ರಿಸರ್ವೇಷನ್ ಪಾಯಿಂಟ್ಗೆ ಬರುತ್ತೆ, ರಿಸರ್ವೇಷನ್ ಪಾಯಿಂಟ್ಗೆ ಬರುತ್ತೆ.
ಹಾ ಈಗ ನೀವೇನ್ ಮಾಡ್ತಾರೆ, ಈಗ ಏನ್ ಮಾಡಿದ್ದಾರೆ ಈಗ ಅದು ಅದು ಸಾಧ್ಯ ಇಲ್ಲ.
ಅದು ಸಾಧ್ಯನಾ ಅಂತ ನಾನು ಕೇಳ್ತಾ ಇದ್ದೀನಿ.
ಯಾಕೆಂದ್ರೆ ಅರವತ್ತೊಂದು ಪಾಯಿಂಟ್ ಎಪ್ಪತ್ ಅರವತ್ತೊಂದು ಮತ್ತೆ ಐವತ್ತೆಂಟು ಲಕ್ಷ ಜನಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನೀವು ಇವರು ವೆಂಕಟಸ್ವಾಮಿ ಮತ್ತೆ ಚಿನ್ನಪ್ಪರೆಡ್ಡಿ ಆಯೋಗದಲ್ಲಿ ಸುಮಾರು ಅವರ ಅವರೇ ತಗೊಂಡ್ರು ಕೂಡ ನಲವತ್ತಾರು ಲಕ್ಷ ಜನ ಒಕ್ಕಲಿಗರಿದ್ದಂಥದ್ದು. ಕೇವಲ ಎಷ್ಟು ವರ್ಷ ಆಯ್ತಲ್ಲ ಇವಾಗ?
ಹ್ಮ್ ಮೂವತ್ತು ಮೂವತ್ತು ವರ್ಷ ಆಯ್ತು.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷ ಮೂವತ್ತು ವರ್ಷ ಮೂವತ್ತು ವರ್ಷದಿಂದಲೇ ಇನ್ನು ಎಷ್ಟು ಎಷ್ಟು ಜಾಸ್ತಿ ಆಗಿದ್ದಾರೆ ಅಲ್ಲಿ?
ಹ್ಮ್ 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 ಲಿಂಗಾಯತರಲ್ಲೂ ಮೂವತ್ತು ವರ್ಷದಲ್ಲಿ ಐದೇ ಲಕ್ಷ ಜಾಸ್ತಿ ಆಗಿರೋದು ಅಂತ ವರದಿ ಹೇಳ್ತಾ ಇದೆ.
ಐ ಐದು ಐದು ಲಕ್ಷ ಜನ ಅಂತ ಹೇಳ್ತಾರೆ
ಲಿಂಗಾಯತರಲ್ಲೂ ಐದೇ ಲಕ್ಷ ಜಾಸ್ತಿ ಆಗಿರೋದು ಅಂತ ವರದಿ ಇರೋದು.
ವರದಿ ಇದೆ. ಅದಕ್ಕೆ ಈ ವರದಿ ಸರಿ ಇಲ್ಲ. ಈ ವರದಿನ ರಿವೈಸ್ ಮಾಡಿ ಮತ್ತೆ ಜನಗಣತಿನ ಮತ್ತು ರಿವೈಸ್ ಮಾಡಿ ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಅಂತ ನಮ್ಮ ಉದ್ದೇಶ ಅಷ್ಟೇ ಹೊರತು ಬೇರೆ ಏನು ಅಲ್ವೇ ಇಲ್ಲ.
ಓಕೆ, ಫೈನ್ ಫೈನ್ ಫೈನ್.